ಓಂ ನಮಃ ಶಿವಾಯ. ಕಳೆದ ಸಂಕ್ರಾಂತಿ ಮತ್ತು ಶಿವರಾತ್ರಿಯಲ್ಲಿ ಶಿವನ ಹೆಸರಿನಲ್ಲಿ ಹೋಮ ಹವನಗಳನ್ನು ಮಾಡಿಬಿಟ್ಟು ತಯಾರಿಸಲಾಗಿರ್ತಕ್ಕಂಥ ಶಿವಪಂಚಾಕ್ಷರಿ ಯಂತ್ರಗಳನ್ನು ನೀವು ನೋಡ್ತಾ ಇದ್ದೀರಿ. ಯಾರೆಲ್ಲ ಈ ಶಿವಪಂಚಾಕ್ಷರಿ ಯಂತ್ರವನ್ನು ಕೇಳಿದರು ಅವರಿಗೆ ಅವರ ಹೆಸರಿನಲ್ಲಿ ಶಿವಪಂಚಾಕ್ಷರಿ ಯಂತ್ರಗಳು ತಯಾರಾಗಿದ್ದಾವೆ. ಇವುಗಳನ್ನು ಇವತ್ತು ಕೊರಿಯರ್ ಮುಖಾಂತರ ಅವರ ಅಡ್ರೆಸ್ಸಿಗೆ ತಲುಪಿಸಲಾಗುತ್ತೆ. ಇದನ್ನು ನಿತ್ಯ ಪೂಜೆ ಮಾಡೋದ್ರಿಂದ ಅವರ ಏನೆಲ್ಲ ಮನೋಕಾಮನೆಗಳು ಈಡೇರೋದಕ್ಕೆ ಮತ್ತು ಅವರ ಏನಾದರೂ ಜೀವನದಲ್ಲಿ ಸಮಸ್ಯೆಗಳು, ರೋಗ ರುಜಿನಗಳಿದ್ದರೆ ಅವೆಲ್ಲದೂ ಸಹ ಮುಕ್ತಿಯಾಗೋದಕ್ಕೆ ಈ ಶಿವಪಂಚಾಕ್ಷರಿ ಯಂತ್ರ ಸಹಾಯ ಮಾಡುತ್ತೆ. ಅಲ್ಲದೆ ಈ ಶಿವಪಂಚಾಕ್ಷರಿ ಯಂತ್ರವನ್ನು ಬಿಲ್ವದಳಗಳ ಮುಖಾಂತರ ಪೂಜಿಸೋದ್ರಿಂದ ಅವರ ಸರ್ವತೋಮುಖ ಅಭಿವೃದ್ಧಿಯಾಗುತ್ತೆ, ಪ್ರಗತಿಯಾಗುತ್ತೆ ಮತ್ತು ಶಿವನ ಕೃಪೆಗೆ ಅವರು ಸದಾ ಪಾತ್ರರಾಗಿರ್ತಾರೆ. ಅಂಥ ಒಂದು ಚಮತ್ಕಾರಿ ಅದ್ಭುತ ಶಕ್ತಿ ಇರತಕ್ಕಂಥ ಶಿವಪಂಚಾಕ್ಷರಿ ಯಂತ್ರವನ್ನು ಈ ಸಂಕ್ರಾಂತಿ ಮತ್ತು ಶಿವರಾತ್ರಿಯಂದು ವಿವಿಧ ಹೋಮವನಗಳನ್ನು ತಯಾರು ಮಾಡಿಬಿಟ್ಟು ಇದನ್ನು ತಯಾರಿಸಲಾಗಿರ್ತಕ್ಕಂಥದ್ದು. ಇದು ಇವತ್ತು ಯಾರು ಆರ್ಡರ್ ಮಾಡಿದ್ರೋ ಅವರಿಗೆ ಡಿಸ್ಪ್ಯಾಚ್ ಆಗುತ್ತೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.